ಸಾರಿಗೆ ನೌಕರರ ಹಿಂಬಾಕಿ ಬಿಡುಗಡೆ ಸಂಬಂಧ ವಕೀಲ ಎಚ್ ಬಿ ಶಿವರಾಜು ಅವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ದರು ಮತ್ತು ಅದರ ವಿಚಾರಣೆ ಜೂನ್ ಹನ್ನೊಂದರಂದು ನಡೆಯಿತು. ಆದರೆ ಈ ಹೈಕೋರ್ಟ್ ವಿಚಾರಣೆಯಲ್ಲಿ ಯಾವುದೇ ಬದಲಾವಣೆಯಾದಂತೆ ಕಾಣುತ್ತಿಲ್ಲ. ಇದರಿಂದ ಸಾರಿಗೆ ನೌಕರರಿಗೆ ನಿರಾಶೆ ಉಂಟಾಗಿದ್ದು, ತಮ್ಮ ಹಿಂಬಾಕಿ ವೇತನ ಯಾವ ರೀತಿ ಪಡೆಯಬೇಕು, ಕೋರ್ಟ್ನಲ್ಲೂ ಹಿಂಬಾಕಿ ಆದೇಶ ವಿಳಂಬವಾಗುತ್ತಿದ್ದರೆ ನಾವು ಬೀದಿಗಿಳಿದು ಹೋರಾಟ ಮಾಡಿ ಸರ್ಕಾರವನ್ನು ಎಚ್ಚರಿಸಿ ನಮ್ಮ ಹಿಂಬಾಕಿ ಪಡೆಯಬೇಕಾ, ಹೀಗೆ ಹಲವು ಗೊಂದಲದಲ್ಲಿ ಸಾರಿಗೆ ನೌಕರರಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರರ ವೇತನ ಹೆಚ್ಚಳ ಸಂಬಂಧ ಸರ್ಕಾರ ಹಾಗೂ ಸಾರಿಗೆ ನಿಗಮಗಳ ಆಡಳಿತ ಮಂಡಳಿ ವಿರುದ್ಧ ಕಳೆದ ಮಾರ್ಚ್ನಲ್ಲಿ ಅರ್ಜಿ ಹಾಕಿದ್ದು, ಆ ಪ್ರಕರಣದ ವಿಚಾರಣೆ ಇಂದು ಅಂದರೆ ಜೂನ್ ಹನ್ನೊಂದರಂದು ನಡೆದಿದ್ದು, ಇದೇ ಜೂನ್ ಇಪ್ಪತ್ತೈದಕ್ಕೆ ಮತ್ತೆ ಮುಂದೂಡಲಾಗಿದೆ. ನೌಕರರ ವೇತನ ಹೆಚ್ಚಳದ ಬಗ್ಗೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ವಕೀಲ ಎಚ್ ಬಿ ಶಿವರಾಜು ಹಾಕಿರುವ ಅರ್ಜಿ ಸಂಬಂಧ ಪ್ರಕರಣ ಇಂದು ನಡೆದಿದ್ದು, ನೌಕರರ ಪರ ವಕೀಲರು ಹಾಗೂ ಸರ್ಕಾರ ಸಾರಿಗೆ ಆಡಳಿತ ಮಂಡಳಿ ಪರ ವಕೀಲರು ಹಾಜರಾಗಿದ್ದರು. ಈ ಸಮಯದ ಅಭಾವದಿಂದ ಪ್ರಕರಣವನ್ನು ಇದೇ ಜೂನ್ ಇಪ್ಪತ್ತೈದಕ್ಕೆ ನ್ಯಾಯಪೀಠ ಮುಂದೂಡಿದೆ. ಇನ್ನು ವಿಚಾರಣೆ ಇದೇ ಜೂನ್ ಒಂಬತ್ತರಂದು ನಡೆಯಬೇಕಿತ್ತು. ಆದರೆ ಕೆಲ ಕಾರಣಗಳಿಂದ ನ್ಯಾಯಪೀಠಕ್ಕೆ ಪ್ರಕರಣ ಬಂದಿರಲಿಲ್ಲ. ಹೀಗಾಗಿ ಜೂನ್ ಹನ್ನೊಂದರಂದು ಪ್ರಕರಣ ಕೋರ್ಟ್ ಹಾಲ್ಗೆ ಬಂದಿದ್ದು, ಮತ್ತೆ ಜೂನ್ ಇಪ್ಪತ್ತೈದಕ್ಕೆ ಮುಂದೂಡಲಾಗಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತರ ಜನವರಿ ಒಂದರಿಂದ ಅನ್ವಯವಾಗುವಂತೆ ಶೇಕಡ ಹದಿನೈದರಷ್ಟು ಮೂಲ ವೇತನ ಹೆಚ್ಚಳ ಮಾಡಿರುವ ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಜಾರಿಗೆ ಬರುವಂತೆ ವೇತನ ಹೆಚ್ಚಳವಾಗಬೇಕಿದ್ದು, ಹದಿನಾರು ತಿಂಗಳುಗಳು ಕಳೆದರೂ ಸರ್ಕಾರ ಈ ಬಗ್ಗೆ ಯಾವುದೇ ತೀರ್ಮಾನವನ್ನು ಇನ್ನೂ ತೆಗೆದುಕೊಂಡಿಲ್ಲ. ನೌಕರರ ವೇತನ ಹೆಚ್ಚಳ ಸಂಬಂಧ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಹತ್ತರಂದು ಹೈಕೋರ್ಟ್ನಲ್ಲಿ ವಕೀಲ ಎಚ್ ಬಿ ಶಿವರಾಜು ಅವರು ಸಾರಿಗೆ ನೌಕರರ ಸಹಿಯೊಂದಿಗೆ ಪಿಟಿಷನ್ ಫೈಲ್ ಮಾಡಿದ್ದರು. ಒಟ್ಟಿನಲ್ಲಿ ಸಾರಿಗೆ ನೌಕರರ ಯಾವೊಂದು ಸಮಸ್ಯೆಗೂ ಸದ್ಯ ಪರಿಹಾರ ಸಿಗುವ ಲಕ್ಷಣ ಕಾಣುತ್ತಿಲ್ಲ. ಈಗ ಮತ್ತೊಮ್ಮೆ ಸಿಎಂ ಸಿದ್ದರಾಮಯ್ಯ ಸಾರಿಗೆ ನೌಕರರ ಮುಖಂಡರು ಹಾಗೂ ಸಾರಿಗೆ ಸಂಘಟನೆ ಜೊತೆ ಸಭೆ ಕರೆದಿದ್ದು, ಅಲ್ಲಿ ಸಾರಿಗೆ ನೌಕರರ ಯಾವ ಬೇಡಿಕೆಗೆ ಸಿದ್ದರಾಮಯ್ಯ ಸರ್ಕಾರ ಸ್ಪಂದಿಸಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಸಾರಿಗೆ ನೌಕರರ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.